ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದನೇ. ಇದೊಂಥರ ತುಂಬಾ ಅರ್ಲಿ ಮಾರ್ನಿಂಗ್ ಡೇ ಅಂತ ಹೇಳ್ಬೋದು. ಏಕೆ ಅಂತ ಅಂದರೆ ಆಲ್ಮೋಸ್ಟ್ ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ಮನೇಲಿ ಯಾವುದಾದ್ರೂ ಹಬ್ಬ ಪೂಜೆ ಏನಾದರೂ ಇದೆ ಅಂತ ಅಂದರೆ ನನಗೆ ನಿದ್ದೆನೇ ಬರೋದಿಲ್ಲ ಅಂತ. ಹಾಗಾಗಿ ಇವತ್ತಿನ ಡೇಯಲ್ಲಿ ನಾನು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಒಂದು ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಊರಿಂದ ಬಂದಿದ್ದಂಥದ್ದು ಶನಿವಾರ ಆಗಿತ್ತು. ನನಗೆ ಇದ್ದಿದ್ದು ಒಂದೇ ದಿನ, ಏಕೆಂದರೆ ಸೋಮವಾರನೇ ಶ್ರೀಕೃಷ್ಣ ಜನ್ಮಾಷ್ಟಮಿ ಇತ್ತು. ನಾವು ಊರಿಂದ ಬರೋಷ್ಟರಲ್ಲಿ ಆಲ್ಮೋಸ್ಟ್ ನೈಟ್ ಒಂದು ಏಯ್ಟ್ ತರ್ಟಿನೇ ಆಯಿತು. ಬಂದಮೇಲೆ ತುಂಬ ಟಯರ್ಡ್ ಫೀಲ್ ಆಗಿತ್ತು. ಯಾವುದೇ ವ್ಲಾಗ್ ಎಲ್ಲ ಏನೂ ಮಾಡೋಕ್ಕೋಗಿಲ್ಲ. ಆ ನಂತರ ನನಗೆ ಭಾನುವಾರ ಇರೋ ಒಂದು ದಿನದಲ್ಲಿ ಮನೆ ಕ್ಲೀನಿಂಗ್ ಆಗಬೇಕಾಗಿತ್ತು. ಊರಿಂದ ತಂದಿದ್ದ ಲಗೇಜ್ ಅದೆಲ್ಲ ಎತ್ತಿಡಬೇಕಾಗಿತ್ತು. ಅದೆಲ್ಲ ಎತ್ತಿಟ್ಟು ಕ್ಲೀನ್ ಮಾಡಿ ಆ ನಂತರ ನನ್ನ ಹಬ್ಬಕ್ಕೆ, ಅಂದರೆ ಶ್ರೀಕೃಷ್ಣನ ಹಬ್ಬಕ್ಕೆ, ನಮ್ಮನೇಲಿ ಮಾಡುವಂತಹ ಶ್ರೀಕೃಷ್ಣನ ಹಬ್ಬಕ್ಕೆ ನಾನು ತಯಾರಿ ಮಾಡ್ಕೋಬೇಕಾಗಿತ್ತು. ಈ ಎಲ್ಲ ಮಧ್ಯದಲ್ಲೂ ವ್ಲಾಗ್ ಅಂದರೆ ಸ್ವಲ್ಪ ನನಗೂ ಹಿಂಸೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಸಂಡೇ ಯಾವುದೇ ವ್ಲಾಗ್ ಮಾಡಿಲ್ಲ. ಹಾಗಾಗಿ ಮಂಡೇ ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡಿರುವಂಥದ್ದು. ಆಲ್ಮೋಸ್ಟ್ ಆಲ್ ಇವತ್ತು ನಾನು ಬೆಳಗ್ಗೆ ತ್ರೀ ತರ್ಟಿಗೆಲ್ಲ ಎದ್ದಿದ್ದೆ. ತ್ರೀ ತರ್ಟಿಗೆ ಎದ್ದು ಮನೆ ಕ್ಲೀನಿಂಗ್ ಕೆಲಸ ಮುಗಿಸಿ ಆನಂತರ ನಾನು ಫ್ರೆಶ್ ಅಪ್ ಆಗಿ ಈಗ ಫಸ್ಟು ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಇಟ್ಟು ಆ ನಂತರ ನಿಮಗೆಲ್ಲರಿಗೂ ಗೊತ್ತು ನಾನು ದೇವರಿಗೆ ಏನೇ ನೈವೇದ್ಯ ಮಾಡಬೇಕು ಅಂದರೆ ಫಸ್ಟು ಗ್ಯಾಸ್ ಸ್ಟವ್ಗೆ ಪೂಜೆ ಮಾಡ್ತೀನಿ ಅಂತ. ಅಂದರೆ ಡೈಲಿ ಮಾಡೋಕ್ಕೆ ಹೋಗೋದಿಲ್ಲ, ಡೈಲಿ ಹೊಸ್ಲಿಗೆ ನಾನು ಅರಿಶಿನ ಕುಂಕುಮನೂ ಇಡೋದಿಲ್ಲ, ಅಥವಾ ಡೈಲಿ ನಾನು ಗ್ಯಾಸ್ ಸ್ಟವ್ಗೂ ಏನು ಪೂಜೆ ಮಾಡೋಕ್ಕೆ ಹೋಗೋಲ್ಲ. ಬಟ್ ಮಾಡಿದರೆ ಭಾಳ ಒಳ್ಳೆಯದೇ. ನಮ್ಮ ಮನೇಲಿ ಹೊಸ್ಲಿಗೆ ಜಾ ನಾನು ಡೈಲಿ ಅರಿಶಿನ ಕುಂಕುಮ ಇಟ್ಟರೆ ತೊಳೆದು ತೊಳೆದು ಮನೆಯವರು ಬೈಯೋದಕ್ಕೆ ಶುರು ಮಾಡ್ತಾರೆ. ಯಾಕೆಂದರೆ ಅವರಿಗೆ ಆ ವುಡ್ಡಲ್ಲಿ ಏನು ಹೊಸ್ಲಿಗೆ ಹಾಕಿರುವಂತಹ ವುಡ್ಡೆಲ್ಲ ಏನಿರುತ್ತೆ ಅದು ಬೇಗನೆ ಹಾಳಾಗುತ್ತೆ ಅಂತ ಹೇಳಿ, ಅಂದರೆ ಪಾಲಿಷ್ ಆಗ್ಬೋದು ಅಥವಾ ವುಡ್ ಆಗ್ಬೋದು, ಡೈಲಿ ನಾವು ನೀರು ಹಾಕಿ ಅದನ್ನು ತೊಳಿತಾ ಇದ್ದರೆ ಹಾಳಾಗುತ್ತೆ ಅನ್ನೋ ಒಂದು ಅವರ ಒಂದು ಅನಿಸಿಕೆ ಅಭಿಪ್ರಾಯದಿಂದ ಬೈತಾ ಇರ್ತಾರೆ. ನೀನು ಡೈಲಿ ತೊಳಿಬೇಡ, ಒಂದಿನ ಬಿಟ್ಟು ಒಂದಿನ ಬೇಕಾದ್ರೆ ಮಾಡ್ಕೊ, ಅಥವಾ ಎರಡು ದಿನಕ್ಕೆ ಒಂದು ಸರಿ ನೀನು ಮಾಡ್ಕೊ ಅಂತ ಹೇಳ್ತಾ ಇರ್ತಾರೆ. ನಾನೇನು ಮಾಡ್ತೀನಿ, ರಂಗೋಲಿ ಹಾಕಿದ್ದೆಲ್ಲ ಹೊಸ್ಲು ಮೇಲೆ ಹಾಗೆ ಚೆನ್ನಾಗಿದ್ದರೆ ಏನೂ ಕೂಡ ಅಳಿಸಿಲ್ಲ ಅಂತಂದರೆ ಒಂದಿನ ಬಿಟ್ಟು ಒಂದಿನ ಅಥವಾ ಎರಡು ದಿನಕ್ಕೆ ಒಂದು ಸರಿ ನಾನು ಹೊಸ್ಲನ್ನ ತೊಳೆದು ಅರಿಶಿನ ಕುಂಕುಮ ಮಾಡೋದಿರುತ್ತೆ. ಆದರೆ ನಮ್ಮ ಮನೆಯ ವಾರ ಅನ್ನೋದೇನಿರುತ್ತೆ, ಸೋಮವಾರ ಮತ್ತು ಶುಕ್ರವಾರ, ಈ ಒಂದು ಎರಡು ದಿನ ಮಾತ್ರ ಕಂಪಲ್ಸರಿ ನಾನು ನೀಟಾಗಿ ಹೊಸ್ಲೆಲ್ಲ ತೊಳೆದು ಮಾಡೋ ಅಂದರೆ ಮತ್ತೆ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತೀನಿ. ಕೆಲವೊಂದು ಟೈಮಲ್ಲಿ ಒಂದಿನ ಒಂದು ಒಂದಿನ ಬಿಟ್ಟು ಒಂದಿನ ಅಥವಾ ಎರಡು ದಿನಕ್ಕೊಂದ್ಸರಿ ಈ ರೀತಿಯಾಗಿ. ಫಸ್ಟು ಇವಾಗ ಹೊಸ್ಲಲ್ಲಿ ಅರಿಶಿನ ಕುಂಕುಮ ಇಟ್ಟು ನೋಡಿದ್ರಲ್ವ ಯಾವ ರೀತಿಯಾಗಿ ರಂಗೋಲಿ ಎಲ್ಲ ಬಿಟ್ಟಿದೆ ಅಂತ. ಹಾಗೆ ಕೃಷ್ಣನ ಒಂದು ಹೆಜ್ಜೆ ಇಡೋದಕ್ಕೆ ಅಂತಲೇ ಒಂದು ಪುಟ್ಟದಾಗಿ ಅಚ್ಚೆ ಬರುತ್ತಲ್ಲ ರಂಗೋಲಿದಲ್ಲೆಲ್ಲ ಇಡೋದು, ಅದರಲ್ಲಿ ನಾನು ಕೃಷ್ಣನ ಹೆಜ್ಜೆನೂ ಕೂಡ ಇಟ್ಟು ಆನಂತರ ಗ್ಯಾಸ್ ಸ್ಟವ್ಗೂ ಕೂಡ ಫಸ್ಟ್ ಪೂಜೆ ಮಾಡಿ ಆಮೇಲೆ ಅದೇ ಹಂಗೆ ಹೋಗಿ ಹೊಸ್ಲಿಗೂ ಪೂಜೆ ಮಾಡಿ ತುಳಸಿ ಹತ್ರ ನಾನು ಆ ಕಡ್ಡಿನ ಇಟ್ಬಿಟ್ಟು ಬರೋ ಅಂಥದ್ದಿರುತ್ತೆ. ಇದಿಷ್ಟು ಮುಗಿದ್ಮೇಲೆ ಈಗ ಫಸ್ಟು ದೇವರಿಗೆ ನೈವೇದ್ಯ ಶುರು ಮಾಡಿಬಿಡೋಣ ಅಂತ. ಆಲ್ಮೋಸ್ಟ್ ನಾನು ಕೃಷ್ಣಂಗೆ ಏನೇ ಮಾಡೋದಿದ್ರು ನೈವೇದ್ಯ ಅವಲಕ್ಕಿಯಲ್ಲಿ ಮಾಡೋದಕ್ಕೆ ಇಷ್ಟಪಡ್ತೀನಿ. ಅಂದರೆ ಸ್ವೀಟ್ ಸ್ವೀಟ್ ಅವಲಕ್ಕಿ ಮಾಡ್ತೀನಿ. ಒಂದು ಹೆಸರುಬೇಳೆ ಅವಲಕ್ಕಿ ಪೊಂಗಲ್ ಥರ ಒಂದು ಮಾಡುವಂಥದ್ದು. ಹಾಗೆ ಮೊಸರು ಅವಲಕ್ಕಿನೂ ಕೂಡ ಮಾಡ್ತೀನಿ. ಆ ನಂತರ ಬರೀ ಅವಲಕ್ಕಿನೂ ಕೂಡ ಒಂದು ಕಪ್ಪಲ್ಲಿ ಇಡೋ ಅಂಥದ್ದು. ಹಾಗೆ ಪ್ರತಿ ವರ್ಷ ಮಿಸ್ ಇಲ್ಲದೆ ಮಾಡೋದು ನಾನು ಚಕ್ಲಿ, ಅದನ್ನು ಬೆಣ್ಣೆ ಹಾಕಿ ಮಾಡ್ತೀನಿ ಚಕ್ಲಿನ. ಈ ವರ್ಷ ನಿಪ್ಪಟ್ಟು ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ನನಗೆ ಊರಿಂದ ಬಂದಮೇಲೆ ಚಕ್ಲಿ ಹಿಟ್ಟು ಅಷ್ಟೇ ರೆಡಿ ಮಾಡೋದಕ್ಕೆ ಟೈಮ್ ಇದ್ದಿದ್ದು. ಇದು ಕೂಡ ಸುಮಾರು ಆರ್ಡರ್ ಇತ್ತು, ಹಾಗಾಗಿ ನನಗೆ ಚಕ್ಲಿ ಹಿಟ್ಟೊಂದು, ಯಾಕಂದರೆ ಅಕ್ಕಿ ಎಲ್ಲ ತೊಳೆದು ಎಲ್ಲ ಒಣಗಿಸಿ ಇಟ್ಟು ಹೋಗಿದ್ದೆ ನಾನು ಹೋಗಬೇಕಾದ್ರೆ ಮುಂಚಿತವಾಗ್ಲೇ. ಬಂದಿದ್ದ ತಕ್ಷಣ ನಾನು ಭಾನುವಾರ ಫುಲ್ ಕಂಪ್ಲೀಟ್ ನನ್ನ ಕೆಲಸ ಮುಗಿಸಿ ನಾನು ಫ್ರೆಶಪ್ ಆಗಿ ಆನಂತರ ಈ ಒಂದು ಹಿಟ್ಟನ್ನು ರೆಡಿ ಮಾಡಿದ್ದಾಯಿತು. ಹಾಗಾಗಿ ನಿನ್ನೆ ಎಲ್ಲ ನಾನು ಚಕ್ಲಿ ಹಿಟ್ಟನ್ನು ಹೊಸದಾಗಿ ರೆಡಿ ಮಾಡಿದ್ದಿತ್ತು. ಅದನ್ನು ಇವತ್ತು ದೇವರಿಗೋಸ್ಕರ, ಯಾಕಂದರೆ ನಿಪ್ಪಟ್ಟು ಮಾಡೋಣ ಅಂತಲೇ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಇಲ್ಲದೆ ಇರೋ ಕಾರಣಕ್ಕೆ ನಂಗೆ ರೆಡಿ ಮಾಡೋಕ್ಕಾಗಿಲ್ಲ, ಹಾಗಾಗಿ ನಿಪ್ಪಟ್ಟು ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಇಯರ್ ನಿಪ್ಪಟ್ಟು ಕೂಡ ನಮ್ಮ ಕೃಷ್ಣಂಗೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದೇನೆಂದರೆ ಈ ಚಕ್ಲಿ ಹಿಟ್ಟಿಗೂ ಮತ್ತು ನಿಪ್ಪಟ್ಟು ಹಿಟ್ಟಿಗೂ ಒಂದು ಒಂದು ಕಲಸುವ ವಿಧಾನದಲ್ಲಿ ಸ್ವಲ್ಪ ನಿಪ್ಪಟ್ಟು ಹಿಟ್ಟನ್ನು ನೀವು ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆ ಚಪಾತಿ ಹಿಟ್ಟಿನ ಹದಕ್ಕೆ ನೀವು ಮಿಕ್ಸ್ ಮಾಡಿದರೂ ಒಂದು ನಿಪ್ಪಟ್ಟು ಹಿಟ್ಟಿಗೆ ಮಾತ್ರ ಒಂದು ಸ್ವಲ್ಪ ಗಟ್ಟಿ ಇರಬೇಕು. ಯಾಕಂದರೆ ಅದು ನಾವು ತೆಳುವಾಗಿ ಹಾಕೋದ್ರಿಂದ ನೀವೇನಾದರೂ ಅದನ್ನು ತುಂಬ ತೆಳುವಾಗಿ ಕಲಿಸ್ಕೊಂಬಿಟ್ರೆ ಅದು ಎಣ್ಣೆಯಲ್ಲಿ ಬೇಯಬೇಕಾದ್ರೆ ನೀಟಾಗಿ ಅದು ಕ್ರಿಸ್ಪಿಯಾಗಿ ಬರೋದಿಲ್ಲ, ತುಂಬ ಮೆತ್ತೆ ಮೆತ್ತೆ ಅನ್ಸೋಕ್ಕೆ ಶುರುವಾಗ್ಬಿಡುತ್ತೆ. ಎರಡೆರಡು ಸರಿ ಆ ಥರ ಮೆತ್ತೆ ಮೆತ್ತೆ ಆಯಿತು ಅಂತಂದಾಗ ನೀವು ಎರಡೆರಡು ಸರಿ ಫ್ರೈ ಮಾಡ್ಕೋಬೇಕಾಗತ್ತೆ. ಕೆಲವೊಂದು ಟೈಮಲ್ಲಿ ಅದನ್ನೇ ಹೇಳಿದ್ದು ನಾನು, ಇದೆಲ್ಲ ನೀವು ಬಿಸಿ ಎಣ್ಣೆ ಕಾದಿರುವಂಥ ಎಣ್ಣೆ ಏನಿದೆ ಅದು ಹಾಕೋದ್ರ ಮೇಲೂ ಚಕ್ಲಿ ಆಗ್ಬೋದು, ನಿಪ್ಪಟ್ಟು ಆಗ್ಬೋದು, ಅಥವಾ ಎಣ್ಣೆಯಲ್ಲಿ ಕರಿಯುವಂಥ ಪದಾರ್ಥ ಆಗ್ಬೋದು, ಚೆನ್ನಾಗಿ ಬರೋದಕ್ಕೆ ಒಂದು ಕಲಸುವ ವಿಧಾನ ಅಥವಾ ಕಾಯಿಸಿ ಹಾಕುವಂಥ ಎಣ್ಣೆ ಇದೆಲ್ಲ ಮೋಸ್ಟ್ ಇಂಪಾರ್ಟೆಂಟು. ಇದನ್ನು ಸ್ಟಾರ್ಟಿಂಗ್ ಯಾರಾದರೂ ಮಾಡಬೇಕಾದ್ರೆ ಗೊತ್ತಾಗಲ್ಲ, ಫಸ್ಟು ನಾನು ಟ್ರೈ ಮಾಡ್ತೀನಿ ಅಂದಾಗ ನನ್ನ ಪ್ರಕಾರ ಸ್ವಲ್ಪ ಸ್ವಲ್ಪ ಜಸ್ಟ್ ಒಂದು ಕಪ್ಪಷ್ಟು ಹಿಟ್ಟನ್ನು ತೊಗೊಂಡು ಫಸ್ಟು ಟ್ರೈ ಮಾಡಿ, ನಿಮ್ಗೆ ಚೆನ್ನಾಗಿ ಬಂತು ಅಂತ ಅಂದಮೇಲೆ ನೀವು ನೆಕ್ಸ್ಟ್ ಅವಾಗ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡು ಮಾಡೋದು ಬೆಸ್ಟ್. ಬಟ್ ನಮಗಿದು ಎಲ್ಲ ಅಭ್ಯಾಸ ಆಗೋಗ್ಬಿಟ್ಟಿರೋದ್ರಿಂದ ನಮಗೆ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಅಥವಾ ಏನೇ ಅಡುಗೆ ಐಟಮ್ ಅಂದರೂ ಇವಾಗ ಒಂಥರ ಎಕ್ಸ್ಪರ್ಟ್ ಅನ್ನೋ ಥರ ಅನಿಸ್ಬಿಟ್ಟಿದೆ ನಮಗೆ ಇಂಥ ಅಡುಗೆಗಳಲ್ಲಿ. ಅಂದರೆ ಮಾಡಿ ಮಾಡಿ ಅಭ್ಯಾಸ ಆಗಿರುವಂತಹ ಅಡುಗೆಗಳಲ್ಲಿ. ಮದುವೆ ಆಗಿದ್ದ ಹೊಸದಲ್ಲಿ ನಾವು ಕೂಡ ಇದೆಲ್ಲ ಭಾಳ ಕಷ್ಟಪಟ್ಟಿದ್ದೀವಿ. ಎಣ್ಣೆ ಹಾಕಿದ ತಕ್ಷಣ ಈ ಎಣ್ಣೆಯಲ್ಲಿ ಫುಲ್ಲು ಬೆಣ್ಣೆ ಮುರುಕು ಅಥವಾ ಅದೇನು ಅವಲಕ್ಕಿ ಪುರಿನೋ ಏನೋ ಅನ್ನೋ ಥರ ಎಲ್ಲ ಉದುರುದ್ರೋಗಿರೋದುಂಟು. ಆಮೇಲೆ ಎಷ್ಟೋ ಜನ ಹೇಳಿದ್ರು ಅಂದ್ಬಿಟ್ಟು ಹಬೆಯಲ್ಲೆಲ್ಲ ಹಿಟ್ಟನ್ನು ಬೇಯಿಸಿ ಏನೇನೆಲ್ಲ ಸರ್ಕಸ್ ಮಾಡಿದ್ದೀವಿ ತುಂಬ. ಬಟ್ ಈಗ ನನ್ನದೇ ಆದಂಥ ಒಂದು ಅಳತೆಯ ವಿಧಾನದಲ್ಲಿ ಮಾಡ್ತಾ ಇರೋದ್ರಿಂದ ತುಂಬ ರುಚಿಯಾಗಿ ಮನೆಯವರು ಮಕ್ಕಳು ಎಲ್ಲರೂ ಇಷ್ಟಪಟ್ಟು ತಿನ್ನೋ ಥರ ಮಾಡ್ತಾಯಿದ್ದೀನಿ ಎಲ್ಲ ಅಡುಗೆನೂ ಕೂಡ. ಈಗ ಒಂದು ಕಡೆ ನಾನು ಚಕ್ಲಿನೂ ಕೂಡ ಮಾಡಿದ್ದಾಯಿತು. ಅಂದರೆ ಫಸ್ಟು ನಾನು ಸ್ವೀಟ್ ಮಾಡೋಣ ಅಂತಲೇ ಹೆಸರು ಬೇಳೆನ ತುಪ್ಪದಲ್ಲಿ ದ್ರಾಕ್ಷಿ, ಗೋಡಂಬಿ, ಹೆಸರು ಬೇಳೆಲ್ಲ ತುಪ್ಪದಲ್ಲಿ ಹುರಿದ್ಬಿಟ್ಟು ಒಂದು ಕಡೆ ಹಾಗೆ ಬೇಯೋದಕ್ಕಿಟ್ಟು ಅವಲಕ್ಕಿನ ಮೊದಲೇ ನೆನೆಸಿಟ್ಟಿದ್ದೆ. ಯಾಕಂದರೆ ಈ ಒಂದು ಅವಲಕ್ಕಿ ಪೊಂಗಲ್ ಫಸ್ಟು ಸ್ವೀಟ್ ಪೊಂಗಲ್ ಮಾಡೋಣ ಅಂತ ಹೇಳಿ ನೆನೆಸಿಟ್ಟಿದ್ದೆ. ಹಾಗಾಗಿ ಒಂದು ಕಡೆ ಅವಲಕ್ಕಿ ನೆಂದಿತ್ತು. ಬಟ್ ನಾನು ಈ ಥರ ಹೆಸರು ಬೇಳೆಗಾಗ್ಬೋದು ಅಥವಾ ಮೊಸರು ಅವಲಕ್ಕಿ ಮಾಡೋದಕ್ಕಾಗ್ಬೋದು, ಮಾಡಬೇಕಾದ್ರೆ ಅವಲಕ್ಕಿಲಿ ಇರುವಂಥ ನೀರನ್ನು ಹಿಂಡೋಕ್ಕೆ ಹೋಗೋದಿಲ್ಲ, ಹಾಗೆ ಅಂದರೆ ತೆಗೆಯೋದಕ್ಕೆ ಹೋಗೋದಿಲ್ಲ, ಹಾಗೆ ನೀರು ಸಮೇತನೇ ಹಾಕ್ತೀನಿ. ಆವಾಗ ಸ್ವಲ್ಪ ನಾವು ಮಾಡುವಂಥ ಪೊಂಗಲ್ ಆಗ್ಬೋದು ಅಥವಾ ಮೊಸರು ಅವಲಕ್ಕಿ ಆಗ್ಬೋದು, ಅದು ಸಾಫ್ಟ್ನೆಸ್ ಹಾಗೆ ಇರುತ್ತೆ. ಅಂದರೆ ಸ್ವಲ್ಪ ಲಿಕ್ವಿಡ್ ಟೈಪಲ್ಲೇ ಇರುತ್ತೆ. ಇಲ್ಲ ಅಂತಂದರೆ ಅವಲಕ್ಕಿ ಸ್ವಲ್ಪ ಗಟ್ಟಿ ಅನ್ನೋ ಥರ ಅನ್ಸ್ ಅನ್ಸೋದಕ್ಕೆ ಶುರು ಆಗಿಬಿಡುತ್ತೆ. ಆ ನೀರಿನ ಅಂಶ ತೆಗೆದಿಲ್ಲ ಅಂದಾಗ ಆ ತೆಳು ಏನಿರುತ್ತೆ ಹಾಗೆ ಇರುತ್ತೆ. ಹಂಗಾಗಿ ನಾನು ನೀರನ್ನು ತೆಗಿಯೋಕ್ಕೆ ಹೋಗಿಲ್ಲ. ಇವಾಗ ಒಂದು ಕಡೆ ಸ್ವೀಟ್ ಅವಲಕ್ಕಿ ಪೊಂಗಲ್ ರೆಡಿಯಾಗಿದೆ. ಈಗ ಇಲ್ಲಿ ಇನ್ನೊಂದು ಕಡೆ ನಾನು ಮೊಸರು ಅವಲಕ್ಕಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಬೆಣ್ಣೆಯಲ್ಲೇ ಸ್ವಲ್ಪ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಕೂಡ ಒಗ್ಗರಣೆ ಮಾಡ್ಕೊಂಡಿದ್ದೆ. ಈರುಳ್ಳಿ ಎಲ್ಲ ಏನೂ ಬಳಸಿಲ್ಲ, ಇಷ್ಟೇ ಒಗ್ಗರಣೆ ಮಾಡಿ ಅದನ್ನು ಮೊಸರಿಗೆ ಸೇರಿಸಿ ಆನಂತರ ನಾನು ಈ ನೆನೆಸಿಟ್ಟಿರುವಂಥ ಅವಲಕ್ಕಿ ನೀರು ಸಮೇತ ಹಾಗೆ ಹಾಕಿ ಮಿಕ್ಸ್ ಮಾಡಿದ್ದಾಯಿತು. ಒಂದು ಕಡೆ ಚಕ್ಲಿನೂ ಆಯಿತು, ಆನಂತರ ಮೊಸರು ಅವಲಕ್ಕಿ ಆಯಿತು, ಹಾಗೆ ಇನ್ನೊಂದು ಚ ಸ್ವೀಟ್ ಪೊಂಗಲು ಕೂಡ ಮುಗೀತು. ಇವಾಗ ನಾನು ಇನ್ನೊಂದು ಬರೀ ಅವಲಕ್ಕಿನೂ ಕೂಡ ಒಂದು ಕಪ್ಪಲ್ಲಿ ಇಡ್ತೀನಿ, ಹಾಗೆ ಬೆಣ್ಣೆ. ಟೋಟಲ್ ಒಂದು ಐದು ರೀತಿಯಾದಂಥ ದೇವರಿಗೆ ನೈವೇದ್ಯನ ಕೂಡ ನಾನು ರೆಡಿ ಮಾಡಿದ್ದಾಯಿತು. ಮಕ್ಕಳೆಲ್ಲ ಇನ್ನೂ ಮಲಗಿದ್ರು, ಮನೆಯವರು ಮಲಗಿದ್ರು, ನನ್ನ ಪಾಡಿದ್ದು ನಾನಾಯಿತು, ನನ್ನ ಕೆಲಸ ಆಯಿತು ಅಂತ ಹೇಳಿ ರೂಮ್ ಬಾಗಿಲು ಹಾಕ್ಬಿಡ್ತೀನಿ. ನನಗೆ ದೇವ್ರದ್ದು ಕಾರ್ಯ ಪೂಜೆ ಇದು ಅಂತಂದರೆ ನನಗೆ ನನ್ನದೇ ಆದಂಥ ಯೋಚನೆಯಲ್ಲಿ ದೇವರ ಧ್ಯಾನ ಮಾಡ್ತಾ ಒಬ್ಬಳೇ ಏನೋ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಕೆಲಸಗಳು ಟೈಮ್ ಹೋಗೋದಾಗಲಿ ಅಥವಾ ನಾನು ಏನು ಕೆಲಸ ಮಾಡ್ತಾಯಿದ್ದೀನಿ ಏನೂ ಆಗೋದಿಲ್ಲ, ಬಟ್ ಪಟ ಪಟ ಅಂತ ಆಗೋಗ್ಬಿಡುತ್ತೆ, ಬೇಗ ಆಗುತ್ತೆ. ನಾನು ಹಾಗೆ ಅಂದ್ಕೊಳ್ತಾ ಇರ್ತೀನಿ, ನಾನು ಒಬ್ಬಳೇ ಕೆಲಸ ಮಾಡಿದರೆ ಎಷ್ಟು ಬೇಗ ಮಾಡ್ಕೊಳ್ತೀನಿ, ಯಾರಾದರೂ ಹೆಲ್ಪ್ ಮಾಡೋಕ್ಕೆ ಬಂದರೆ ಅಥವಾ ಇದೇನಾದರೂ ಮಾಡಲ ಅದು ಮಾಡಲ ಅಂದರೆ ಕೆಲವೊಂದು ಟೈಮಲ್ಲಿ ನನಗೆ ಗಡಿಬಿಡಿ ಆಗಿ ಟೆನ್ಷನಾಗಿ ಕೆಲಸಗಳು ನಿಧಾನ ಆಗೋಗ್ಬಿಡುತ್ತೆ. ಬಟ್ ಬೆಳಗ್ಗೆ ಹೊತ್ತು ನಾನು ಏನು ಮಾಡ್ತೀನಿ ಕೆಲಸ, ನನಗೆ ಅದು ಬೇಗನೆ ಆಗುತ್ತೆ ಅಂತ ಅನಿಸುತ್ತೆ. ಬಟ್ ಒಂಥರ ಫ್ರೆಶ್ ಫೀಲಲ್ಲಿ ಮಾಡೋದ್ರಿಂದ ಒಂಥರ ಖುಷಿನೂ ಕೂಡ ಅನಿಸುತ್ತೆ. ಇವಾಗ ನಾನು ಎದ್ದು ಅಂದರೆ ದೇವ್ರ ಮನೆಯೆಲ್ಲ ರೆಡಿ ಮಾಡೆಲ್ಲ ಆದಮೇಲೆ ಇವಾಗ ಗೇಟಿಂದ ದೇವ್ರದ್ದು ಒಂದು ಪಾದನ, ಅಂದರೆ ಮುದ್ದು ಬಾಲಕೃಷ್ಣನ ಪಾದನ ನಾನು ಇಡ್ತಾ ಬರ್ತಾಯಿದ್ದೀನಿ. ಇದು ಈ ಸರಿ ಅಚ್ಚೆ ತೊಗೊಂಬಂದಿದ್ದೆ, ರಂಗೋಲಿಯಲ್ಲಿ ಅಚ್ಚೆ ಥರ ಹಾಕೋದಕ್ಕೆ ಅಂತಲೇ ಒಂದು ಪಾದದು ಅಚ್ಚೆ ಬರುತ್ತಲ್ಲ, ಅದನ್ನು ತೊಗೊಂಬಂದು ಕೆಳಗಡೆ ಕೆಮ್ಮಣ್ಣಲ್ಲಿ ನೀರು, ಕೆಮ್ಮಣ್ಣಿನ ನೀರಲ್ಲಿ ಸ್ವಲ್ಪ ಅದನ್ನು ರೌಂಡಿಗೆ ಮಾಡಿಬಿಟ್ಟು ಅದ್ರ ಮೇಲೆ ರಂಗೋಲಿ ಪುಡಿಯಿಂದ ಅಚ್ಚೆ ಹಾಕ್ಕೊಳ್ತಾ ಬಂದೆ. ಈಗ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಹಾಕೊಂಬಂದಿದ್ದೀನಿ ಅಂತ ಹೇಳಿ. ಅಪ್ಪ ಮಕ್ಕಳೆಲ್ಲ ಇವಾಗ ಎದ್ದು ಅವ್ರ ಪಾಡವ್ರು ಬಂದು ಕೂತ್ಕೊಳ್ಳೋದು, ಪೇಪರ್ ಓದೋದು, ಇದು ಅವ್ರು ಮಾಡ್ತಾಯಿದ್ದಾರೆ. ಅವರು ಎದ್ದೋಳಷ್ಟರಲ್ಲಿ ನನ್ನ ಇಷ್ಟು ಕೆಲಸನೂ ಕೂಡ ಮುಗ್ದಿತ್ತು. ಜೊತೆಗೆ ಇನ್ನೊಂದು ಏನಂದರೆ ಬೆಳಗ್ಗೆ ತಿಂಡಿಗೂ ಕೂಡ ನಾನು ಆಲ್ಮೋಸ್ಟ್ ಆಲ್ ಏನು ಮಾಡಬೇಕು ಅಂತ ದೇವ್ರಿಗೆ ನೈವೇದ್ಯ ಮಾಡಬೇಕಾದ್ರೇ ಅದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಂದರೆ ದೋಸೆ, ಆಲೂಗೆಡ್ಡೆ ಪಲ್ಯ, ಚಟ್ನಿ ಈ ಥರ ಮಾಡೋಣ ಅಂತ ಅಂದ್ಕೊಂಡು ಅದನ್ನು ಕೂಡ ರೆಡಿ ಮಾಡಿದ್ದೆ. ಈಗ ಇಲ್ಲಿ ನೀವು ನೋಡ್ಬೋದು ನಮ್ಮ ಮುದ್ದು ಬಾಲಕೃಷ್ಣ ಅವರು ಯಾವ ರೀತಿಯಾಗಿ ಕಾಣಿಸ್ತಾ ಇದ್ದಾರೆ ಅಂತ. ತುಂಬ ಸಿಂಪಲ್ಲಾಗೆ ಮಾಡುವಂಥದ್ದು, ಆದರೆ ಯಾವುದೇ ಕಾರಣಕ್ಕೂ ಈ ಪೂಜೆ ಮಾತ್ರ ನಾನು ಮಿಸ್ ಇಲ್ಲದೆ ಮಾಡುವಂಥದ್ದು. ಇಷ್ಟೇ ನಮ್ಮ ಮನೆಯಲ್ಲಿ ನಾನು ಮಾಡುವಂತಹ ಶ್ರೀಕೃಷ್ಣ ಜನ್ಮಾಷ್ಟಮಿ. ಫೈನಲಿ ಇವಾಗ ಇಲ್ಲೂ ಕೂಡ ನೀವು ಐಡಲ್ಸ್ ನೋಡ್ಬೋದು. ಐಡಲ್ನೂ ಅಷ್ಟೇ ನಾನು ಇಷ್ಟೇ ಯಾವಾಗಲೂ ಪ್ರತಿ ವರ್ಷ ಹೂವು ಹಾಕಿ ರೆಡಿ ಮಾಡುವಂಥದ್ದು.
ಆಲ್ಮೋಸ್ಟ್ ಪೂಜೆಗೆಲ್ಲ ರೆಡಿ ಮಾಡಿದ್ದಾಯಿತು. ಚೈತನ್ಯಂದು ಸ್ನಾನ ಎಲ್ಲ ಆಗಿತ್ತು. ಇವಾಗ ತಿಂಡಿ ಮಾಡಿಬಿಟ್ಟು ಆನಂತರ ಎಲ್ಲರೂ ಒಟ್ಟಿಗೆ ಪೂಜೆ ಮಾಡೋಣ ಅಂತ ಇಲ್ಲಿ ತಿಂಡಿ ಪ್ರಿಪೇರ್ ಮಾಡ್ತಾ ಇದ್ದೀನಿ.
ಬಂದಿದ ತಕ್ಷಣ ಬರೀ ಕರ್ಕ ಕರ್ಕ ಅಂತ ತಿನ್ನೋದು ಒಂದೇ ನನ್ನ ಮಗಂದು ಕೆಲಸ. ಬಂದು ಫಸ್ಟು ಒಂದೇನು ಹೆಲ್ಪ್ ಮಾಡದೆ ಹೋದರು, ಏನು ಒಂದು ಕೆಲಸ ಮಾಡದೆ ಹೋದ್ರೂ ತಿನ್ನೋದು ಒಂದು ಮಾತ್ರ ಕರೆಕ್ಟಾಗಿ ಮಾಡ್ತಾನೆ ನಮ್ಮ ಚಿಂಟು. ಅಲ್ಲ ಚಿಂಟು, ದೇವ್ರಿಗೆ ಪೂಜೆ ಮಾಡಿ ತಿನ್ಬೇಕನ್ನೋ ಜ್ಞಾನ ಇಲ್ಲ ಮಗ?
ಮರ್ತೋಗಿದೆ.
ಚಿನ್ನದ ಮಾತ್ರ ಮರೆಯಲ್ವಲ್ಲ. ಆಯಿತು, ನಮ್ಮದೆಲ್ಲ ಕೆಲಸ ಮುಗೀತು. ದೇವ್ರಿಗೂ ಆಲೇ ಎಲ್ಲನೂ ಜೋಡಿಸಿಟ್ಬಿಟ್ಟಿದ್ದೀವಿ. ಈಗ ತಿಂಡಿ ಮಾಡೋಷ್ಟರಲ್ಲಿ ಚಿಂಟು ಸ್ನಾನ ಮಾಡ್ಕೊಂಬರ್ಬೇಕು. ಆಮೇಲೆ ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ.
ಏನು ತಿಂಡಿ? ಚಟ್ನಿ ನಂಗೆ ಇಷ್ಟ ಚಟ್ನಿ.
ಇಷ್ಟ ಅಂತಲೇ ಮಾಡ್ತಾಯಿದ್ದೀನಿ ಬಿಡಪ್ಪ, ಅದಕ್ಕೆ ಮಾಡ್ತಾಯಿದ್ದೀನಿ.
ನಿನ್ನ ಬಾಕ್ಸಿಗೆ ಆಲೂಗಡ್ಡೆ ಪಲ್ಯನ ಚಟ್ನಿನ?
ಆಲೂಗಡ್ಡೆ ಪಲ್ಯ ಬಾಕ್ಸಿಗೆ, ತಿನ್ನೋಕ್ಕಷ್ಟೇ ಇಲ್ಲಿ ಚಟ್ನಿ.
ಎರಡು ನಾ ಕೊಡ್ತೀರಾ ಇಲ್ಲಿ?
ಹಾಂ,
ಮಸಾಲೆ ದೋಸೆ.
ಈಗ ಚಟ್ನಿ ಎಲ್ಲ ಮಾಡಿಲ್ಲ, ಮಸಾಲೆ ದೋಸೆ ಮಾಡೋಕೆ ಒಳಗಡೆ ಹಾಕೋಕ್ಕೆ. ಜಸ್ಟ್ ಇಷ್ಟೇ ಹಿಂಗೆ ನಾನೇನು ಹೋಟೆಲಲ್ಲಿ ಮೆನು ಹೇಳ್ದಂಗೆ ಹೇಳ್ತಾ ಇರ್ತಾನೆ.
ನಾರ್ಮಲ್ ದೋಸೆ.
ಹ್ಞೂ, ಮಗಳು ಚಟ್ನಿ ಮಾಡ್ಕೊತಿದ್ದಾಳೆ, ನಾನು ಆಲೂಗಡ್ಡೆ ಪಲ್ಯ ಮಾಡ್ತಿದ್ದೀನಿ.
ನಂಗಿನ್ನ ಮೈಂಡಲ್ಲಿದೆ ಎಲ್ಲ ಮೈಂಡಲ್ಲಿ.
ಚಟ್ನಿ ಚೆನ್ನಾಗಾಗಿದೆಯಪ್ಪ,
ಹ್ಞೂ.
ನಮ್ಮ ಮನೇಲಿ ಈ ಥರ ಯಾವುದೇ ಒಂದು ಎಣ್ಣೆಲಿ ಕರೆದಿದ್ದ ಪದಾರ್ಥ ಆಗ್ಬೋದು ಅಥವಾ ತಿಂಡಿಗಳಾಗ್ಬೋದು ಏನಾದರೂ ಮಾಡಿದರೆ ನಮ್ಮ ಚಿಂಟುನೇ ಫಸ್ಟು ನಮ್ಮನೇಲಿ ಟೇಸ್ಟ್ ಮಾಡೋದು.
ಚೆನ್ನಾಗಿದೆಯಪ್ಪ.
ಅವನಿಗೊಂಥರ ಕ್ಯೂರಿಯಾಸಿಟಿ, ಹೇಗೆ ಮಾಡಿದ್ದಾರೆ ಅಮ್ಮ, ಫಸ್ಟ್ ತಿನ್ನಬೇಕು ಅಂತ. ಹಾಗಾಗಿ ಬಂದಿದ್ದ ತಕ್ಷಣ ಅಂದರೆ ಎದ್ದು ಬಂದು ಅವನು ಟೇಸ್ಟ್ ಮಾಡಿದ್ದೇ ಚಕ್ಲಿ, ಚೆನ್ನಾಗಿ ಮಾಡಿದ್ದೀರಾ ಅಮ್ಮ ಅಂತೇಳಿ ಹೇಳ್ತಾ ಇದ್ದ. ಅವನು ತಿಂದು ನಂತರ ಫ್ರೆಶ್ ಅಪ್ ಆಗಿ ಬರೋದಕ್ಕೆ ಹೊರಟರು. ಅಷ್ಟರಲ್ಲಿ ನಾನು ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಬರೋಣ ಅವರ ಬಾಕ್ಸಿಗೆಲ್ಲನೂ ಕೂಡ ಅಂದ್ಬಿಟ್ಟು ಇವತ್ತು ದೋಸೆ ಮತ್ತು ಆಲೂಗಡ್ಡೆ ಪಲ್ಯ, ಚಟ್ನಿ ಎಲ್ಲನೂ ಕೂಡ ಮಾಡ್ತಾ ಇರೋವಂಥದ್ದು. ನನ್ನ ಮಗಳೂ ಕೂಡ ಸ್ವಲ್ಪ ಹೆಲ್ಪ್ ಮಾಡಿದ್ರಿಂದ ಬೇಗ ಬೇಗನೆ ಆಯಿತು. ಇವಾಗ ಅವರ ಒಂದು ಸ್ನ್ಯಾಕ್ಸ್ ಬಾಕ್ಸ್ಗೂ ಕೂಡ ಅವರು ಫ್ರೂಟ್ಸ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ.
ಆಯಿತು, ಕೆಲಸಗಳೆಲ್ಲ ಮುಗಿತಾ ಬಂತು. ಮಗಳು ಎಲ್ಲ ರೆಡಿ ಮಾಡ್ಕೊಂಡ್ಲು. ಹೆಂಗೋ ನಾನು ಬೇಗ ಬೇಗ ಮಾಡಿದೆ. ಮಗನೂ ಕೂಡ ರೆಡಿಯಾಗಿ ಬಂದಿದ್ದಾನೆ, ಮಗಳು ಕೂಡ ರೆಡಿಯಾಗಿ ಬಂದಿದ್ದಾಳೆ.
ಚಿಂಟಿ
ಇವಾಗ ಅವರಿಗೆ ತಿಂಡಿ ಕೊಡೋದು.
ಪ್ಯಾಕ್ ಮಾಡು.
ನನ್ನ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು. ಇವ್ರದ್ದು ಲಂಚ್ ಬ್ಯಾಗು ಕೂಡ ಪ್ಯಾಕ್ ಆಯಿತು. ಇನ್ನೇನಿದ್ರು ಪೂಜೆ ಒಂದು ಮಾಡಬೇಕು. ಹಾಗೆ ಇದು ಕರಳೆ ಊರಿಂದ ತಂದಿದ್ದಂಥದ್ದು, ನಿನ್ನೆಯಿಂದ ನೆನೆಸಿಟ್ಟಿದ್ದೀವಿ ನೆನೆಸಿಟ್ಟಿದ್ದೀನಿ. ಇವತ್ತು ರಾತ್ರಿ ಮಾಡ್ತೀವಿ, ನೈಟ್. ಮಧ್ಯಾಹ್ನ ಏನು ಮಾಡೋಕ್ಕೋಗಲ್ಲ, ಯಾಕಂದರೆ ತುಂಬ ಕೆಲಸ ಇದೆ ನನಗೆ ಮಧ್ಯಾಹ್ನ. ಎಷ್ಟು ಎಸ್
ನೈಟ್ ಚಪಾತಿ.
ಮೋ ಬರ್ತೀನಿ ಅಂದಿದ್ದಾರಲ್ಲ ಹೆಂಗೋ, ಅದಕ್ಕೋಸ್ಕರ ರಾತ್ರಿ ಮಾಡಿಬಿಟ್ಟು
ವಾವ್, ಯಾವಾಗ ಬರ್ತಾರೆ ಅಮ್ಮ?
ಚಪಾತಿ. ಮೋ ಫ್ರೀ ಆದಾಗ ಬರ್ತಾರೆ. ಆಯಿತು, ಇವಾಗ ಚೈತುಗೊಬ್ಳಿಗೆ ತಲೆ ಬಚ್ಬಿಟ್ಟು.
ಈ ಅಚ್ಚಲ್ಲಿ ಇಟ್ಕೊಂಡು ಹೋಗಿದ್ದಮ್ಮ, ಲೆಫ್ಟು ರೈಟು ಲೆಫ್ಟು ರೈಟು.
ಹ್ಞೂ
ಸಖತ್ ಪೇಷನ್ಸ್ ಇದೆ.
ಅಚ್ಚಲ್ಲಿ ಇಟ್ಟಿದ್ದು ನಡಿ, ತಲೆ ಬಚ್ಕೊಡ್ತೀನಿ. ಚೈತುಗೆ ತಲೆ ಬಚ್ಬಿಟ್ಟು ಆಮೇಲೆ ಪೂಜೆ
ಬಟ್ ಒಂಚೂರು ಲೆಫ್ಟಿಗೆ ಬಂದ್ರು ನಾನು ನೋಡಿ ಇಲ್ಲಿ
ಆಮೇಲೆ ಪೂಜೆ ಮಾಡಿದ್ರೆ
ರೈಟಿಗೆ ಬಂದರೆ ಒಂಚೂರು ಲೆಫ್ಟಿಗೆ ಬಂದ್ಬಿಟ್ಟಿದ್ದಾನೆ.
ಪೂಜೆ ಮಾಡಿದ್ರೆ ಮುಗೀತು ಅಷ್ಟೇ. ನಮ್ಮ ಮನೆಯ ಶ್ರೀಕೃಷ್ಣ ಜನ್ಮಾಷ್ಟಮಿ ಸಿಂಪಲಾಗಿ ಇಷ್ಟೇ ಪ್ರತಿ ವರ್ಷ ಆಚರಣೆ ಮಾಡೋದು. ಈಗಲೂ ಅಷ್ಟೇ. ಆದರೆ ಬೆಳಗ್ಗೆನೇ ಪೂಜೆ ಮಾಡಿಬಿಡ್ತೀನಿ ಅಷ್ಟೇ. ಇವರೆಲ್ಲ ಸ್ಕೂಲ್ಗೆ ಹೋಗೋಕ್ಕೂ ಮುಂಚೆ ಪೂಜೆ ಮಾಡಿಬಿಟ್ಟು ಕಳಿಸೋದು. ಇಸ್ಕಾನ್ಗೆ ಹೋಗ್ಬೇಕು ಹೋಗ್ಬೇಕಂತ ಅಂದ್ಕೊಳ್ತಿದ್ದೀನಿ, ಬಟ್ ಹಾಗೆ ಎಲ್ಲ ಹೋಗೋಕ್ಕೆ.
ನಾವು ಹೋಗಿದ್ದೀವಿ, ಬಟ್ ನಾನು ಒಬ್ಬನೇ ಹೋಗಿದ್ದೀನಿ.
ಈಗ ಆಯಿತು ಪೂಜೆಗೆ ಅಪ್ಪ ಬಂದರು ನೋಡಿ, ಪೂಜೆ ಮಾಡಿ. ಗಣೇಶ ಹಬ್ಬ, ಕೃಷ್ಣನ ಹಬ್ಬ ಇದೆಲ್ಲ ಗಂಡು ಗಂಡು ಮಕ್ಕಳ ಹಬ್ಬ ಆಗಿರೋದ್ರಿಂದ ನಮ್ಮ ಮನೇಲಿ ಫಸ್ಟ್ ಇವರನ್ನೇ ಪೂಜೆ ಮಾಡೋದಕ್ಕೆ ಬಿಡ್ತೀನಿ ನಾನು. ಇನ್ನೆಲ್ಲ ಯಾವಾಗಲೂ ನಾನೇ ಮಾಡುವಂಥದ್ದಿರುತ್ತೆ. ಈ ಹಬ್ಬಗಳಲ್ಲಿ ಮಾತ್ರ ಅಪ್ಪ ಮಗನಿಗೆ ಫಸ್ಟ್ ನೀವೇ ಮಾಡಿ ಅಂತ ಹೇಳ್ತಿರ್ತೇನೆ. ನಮ್ಮ ಮನೆಯವರು ಕೂಡ ಇವತ್ತು ಬೇಗನೆ ಎದ್ದು ಫ್ರೆಶಪ್ ಆಗಿ ಬಂದು ಆನಂತರ ಮಗ ಪೂಜೆ ಮಾಡ್ತಾಯಿದ್ದ, ನಮಸ್ಕಾರ ಮಾಡ್ತಾಯಿದ್ವಿ. ಮನೆಯವರೆಲ್ಲ ಸೇರಿ ಈ ಥರ ಪುಟ್ಟದಾಗಿ ಪೂಜೆ ಮಾಡಿ ಮುಗಿಸಿದ್ದಾಯಿತು. ಒಂಥರ ಏನೋ ಖುಷಿ ಆಗುತ್ತೆ ನನಗಂತೂ ಮನೆಯವರೆಲ್ಲರೂ ಸೇರಿ ಬೆಳಿಗ್ಗೆ ಹೊತ್ತು ನಂಗೆ ಈ ಥರ ಪೂಜೆ ಮಾಡೋದ್ರಿಂದ. ನನಗೇನಂತಂದರೆ ನಾನು ಒಬ್ಬಳೇ ಯಾವಾಗಲೂ ಪೂಜೆ ಮಾಡೋದಕ್ಕಿಂತ ಇಡೀ ಮನೆಯವರೆಲ್ಲರೂ ಒಂದು ಹಬ್ಬ ಅಂದರೆ ಏನಾದರೂ ಮಾಡಬೇಕಾದ್ರೆ ಹಬ್ಬಗಳಲ್ಲಿ ಫಸ್ಟು ಅವರೂ ಬಂದು ನಿಂತು ಪೂಜೆ ಮಾಡ್ತಿದ್ರೆ ಅವತ್ತಿನ ಡೇ ಏನೋ ಒಂಥರ ಸೂಪರ್ ಅನ್ನೋ ಥರ ಅನಿಸ್ತಾ ಇರುತ್ತೆ. ಇವಾಗ ಇಲ್ಲಿ ಮಕ್ಕಳಿಗೆ ತಿಂಡಿನೂ ಕೂಡ ರೆಡಿ ಮಾಡಿದ್ದಾಯಿತು. ಮೊಸರು ಅವಲಕ್ಕಿ ಒಂಚೂರಿದೆ, ಸ್ವಲ್ಪ ಸ್ವೀಟ್ ಅವಲಕ್ಕಿ ಮಾಡಿದ್ದೀನಿ ಅದೇನೆ.
ಹ್ಞೂ ಬೆಣ್ಣೆನೂ ಇದೆ ಕೊಡಿ.
ಬೆಣ್ಣೆ ಎಲ್ಲ ಇಲ್ಲ ನಮ್ಮ ಮನೇಲಿ.
ಹ್ಞೂ
ಹ್ಞೂ
ದೋಸೆ ಇನ್ನೊಂದು ಹಾಕ್ಲಾರಿ ನಿಮಗೆ? ಹೌದಕ್ಕೂ ಹೇಳಿ ಗ್ಯಾಸ್ ಆನ್ ಮಾಡಿದ್ನಿ. ಚೆನ್ನಾಯ್ತಲ್ಲ
ಹ್ಞೂ ಏನು?
ಚಕ್ಲಿ?
ಚಕ್ಲಿನೂ ಸೂಪರ್, ದೋಸೆನೂ ಸೂಪರ್,
ಹಾಂ,
ಎರಡು ಸೂಪರ್.
ಎಲ್ಲ ಸೂಪರ್. ಸ್ವೀಟ್ ಅವಲಕ್ಕಿ ಒಂಚೂರು
ನಿಜವಾಗ್ಲೂ ಜಾಗಲ್ಲ.
ಇಲ್ಲ ಕೊಡ್ತೀನಿ. ನನಗೆ ದೊಡ್ಡದು ಬೇಕು, ನಿಮಗೆ ಚಿಕ್ಕದಿಲ್ಲ ನಡೀತದೆ. ಕೈ ಹಾಕೊಳಕ್ಕೆ ಬರಲ್ಲ ಅದಕ್ಕೆ. ಸ್ವೀಟ್ ಅವಲಕ್ಕಿ, ಮೊಸರು ಅವಲಕ್ಕಿ
ಹ್ಞೂ
ಸ್ವಲ್ಪ.
ಇನ್ನು ಏನೇನು ವೆರೈಟಿ ಇದೆ ಅಮ್ಮ?
ಏನು ವೆರೈಟಿ ಇಲ್ಲಪ್ಪ, ಇಷ್ಟೇ ಮಾಡಿರೋದು ನಾನು. ಮೊಸರು ಅವಲಕ್ಕಿ ಉಪ್ಪೇ ಹಾಕಿಲ್ಲ.
ಯಾವಾಗಲೂ ಹೇಳ್ತಿರ್ತೀನಿ.
ನಿನ್ನೆ ಹೆಂಗೂ ಇರ್ಲಿಲ್ವಲ್ಲ, ನಿನ್ನೆ ನಿನ್ನೆ ಹೋಗಿದ್ದೆ. ನಿನ್ನೆ ನನ್ನ ಮಗ ಬೆಳಗ್ಗೆ ಹೋದನು ಕ್ಲೀನಾಗಿ ಗಣೇಶನ ಆಟಗಳು ಆಟ ಆಡ್ಕೊಂಡ್ ಬರ್ತೀನಿ ಹಂಗೆ ಹಿಂಗೆ ಅಂತ ಹೋದನು, ಮನೆಗೆ ಬಂದಿಲ್ಲ.
ಹಾಂ, ಮಧ್ಯಾಹ್ನ ಯಾವಾಗ ಬಂದ್ಬಿಟ್ಟೆ?
ಹ್ಞೂ ಅದೇ ಊಟಕ್ಕೆ ಬಂದ ಅಷ್ಟೇ.
ತಿಂದು ಊಟ ಮಾಡಿ ಹೊರಟೆ.
ಫೈನಲಿ ಪೂಜೆ ಎಲ್ಲ ಮುಗೀತು. ಬೆಳಗ್ಗೆನೇ ಪೂಜೆ ಮಾಡಿ ಮಕ್ಕಳನ್ನೆಲ್ಲ ಕಳಿಸಿದ್ದಾಯಿತು. ಈಗ ನಮ್ಮ ಟೈಮ್ ತಿಂಡಿ ತಿನ್ನೋ ಟೈಮ್. ದೋಸೆ, ಪಲ್ಯ, ಚಟ್ನಿ. ಸ್ವಲ್ಪ ಸಪ್ಪೆ ಅನ್ಸದೆ ಚಟ್ನಿನ ಪಲ್ಯನ.
ಗೊತ್ತಾಗ್ತಾ ಇಲ್ಲ. ಪೂಜೆ ಮಾತ್ರ ನೋಡೋದಕ್ಕೆ ಭಾಳ ಖುಷಿ ನಿಮ್ಗೆ. ದೇವ್ರ ಮನೆ ಈ ಥರ ಈ ಥರ ನೋಡೋಕ್ಕೆ ಭಾಳ ಇಷ್ಟಪಡ್ತೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನಮ್ಮನೆ ಶ್ರೀಕೃಷ್ಣ ಮುದ್ದು ಮುದ್ದಾಗಿ. ಮತ್ತು ಮನೇಲಿ ಯಾರಾದರೂ ಒಬ್ಬರು ಹೆಲ್ಪರ್ ಇದ್ದರೆ ಬೇಗ ಬೇಗ ಆಗೋಗುತ್ತೆ. ನಾಯಿ ತುಂಬ ಸೌಂಡ್ ಕೊಡೋದು, ತುಂಬ ಹಿಂಸೆ ಕೊಡುತ್ತಪ್ಪ. ಏನು ಮಧ್ಯೆ ಅಡುಗೆ ಏನು ಮಾಡೋಕ್ಕೆ ಹೋಗಲ್ಲ, ಚಟ್ನಿ ಇದೆ, ಇದೇ ಚಟ್ನಿಗೆ ಅನ್ನ ಮಾಡಿಬಿಡ್ತೀನಿ. ಅನ್ನನೂ ಇದೆ, ಏನು ಮಾಡೋಂಗಿಲ್ಲ. ಸಾಯಂಕಾಲ ಮಾತ್ರ ಅಡುಗೆ ಮಾಡೋದು. ಕೆಳಗಡೆ ಸುಮಾರು ಕೆಲಸ ಇದೆ, ನಾನು ಫಸ್ಟು ಆ ಕೆಲಸ ಮುಗಿಸ್ಕೊಂಡು ಬರ್ತೀನಿ. ಈಗ ಟೈಮ್ ಬಂದು ಮೂರು ಹತ್ತಾಗಿದೆ. ನನ್ನ ಕೆಲಸ ಈಗ ಮುಗೀತು. ಇನ್ನೇನು ಮಕ್ಕಳು ಬರೋಷ್ಟರಲ್ಲಿ ಇದೆಲ್ಲ ವಾಶ್ ಮಾಡಬೇಕು. ಮಸಾಲ ಸಾಂಬಾರು ಪುಡಿ ಹಾಗೆ ಚಕ್ಲಿ ಹಿಟ್ಟು ಎರಡು ಕೂಡ ಮಾಡಿದಂಥದ್ದು. ಚಕ್ಲಿ ಹಿಟ್ಟು ಪ್ಯಾಕಿಂಗ್ ಆಯಿತು, ತೊಗೊಂಡು ಹೋಗಬೇಕು. ಮಸಾಲ ಸಾಂಬಾರು ಪುಡಿ ಆಲ್ರೆಡಿ ಕೊಟ್ಟು ಕಳಿಸಿದಾಗಿದೆ. ಇವಾಗ ಇದೆಲ್ಲ ತೊಳೆದು ಹೇಗಿರುತ್ತೆ ಗೊತ್ತಾಗುತ್ತಾ ಫ್ರೆಂಡ್ಸ್ ಕೆಲಸ. ಪಾ ಇದು ಇದೆಯಲ್ಲ, ಇದು ಖಾರ ಪುಡಿ ಅಂದರೆ ಮಸಾಲ ಸಾಂಬಾರು ಪುಡಿ ಜೊತೆಗೆ ಸಾಂಬಾರು ಪುಡಿ ಎರಡೂ ಮಾಡೋದು ಹಬ್ಬ, ಅದರಂಥ ಕಷ್ಟ ಇನ್ನೊಂದಿಲ್ಲ ಅನ್ಬೋದು. ಜರಡಿ ಹಿಡಿಯೋದಾಗ್ಬೋದು ಅಥವಾ ಮೆಣಸಿನ್ಕಾಯಿ ಎಲ್ಲ ಹುರಿತಾ ಹುರಿತೀವಲ್ಲ ಆ ಟೈಮಲ್ಲಿ ಮೂಗೆಲ್ಲ ಉರಿ ಬರುತ್ತೆ. ನಿಮಗೆ ಗೊತ್ತಾ, ನನಗೆ ಹೇಳ ಬೇಡವಾ, ಏನಾದರೂ ಆಂಟಿ ವೀರ್ ಬ್ಲಾಗ್ ನೋಡ್ತಿದ್ರೆ ಬೇಜಾರು ಮಾಡ್ಕೋಬೋದು, ಪರವಾಗಿಲ್ಲ. ನನಗೇನು ಬಂದು ಮಾಲ್ಟು ಇದು ಎಲ್ಲ ಪ್ರಿಪೇರ್ ಮಾಡಿಕೊಡ್ತಾರೆ, ಅವ್ರು ಮೆಣಸಿನ್ಕಾಯಿ ಮಾತ್ರ ಹುರಿಯಲ್ಲ ಗೊತ್ತಾ ನಿಮಗೆ. ಅದು ಹೇಳ್ಬಿಟ್ಟು ಅವ್ರು ಹೇಳೇ ಬಂದಿರೋದು, ಸುಷ್ಮಾ ಬೇಜಾರು ಮಾಡ್ಕೋಬೇಡ, ಮೆಣಸಿನ್ಕಾಯಿ ಮಾತ್ರ ನಾವು ಹುರಿಯೋದಾಗ್ಬೋದು ಅಥವಾ ಮೆಣಸಿನ್ಕಾಯ್ದು ಏನು ಕೆಲಸ ಇದೆ ಯಾವುದೂ ನಾವು ಮಾಡೋದಿಲ್ಲ ಅಂತ. ಮೆಣಸಿನ್ಕಾಯಿ ಹುರಿಯೋ ಕೆಲಸ ಮಾತ್ರ ನಂದೇ ಇರುತ್ತೆ. ಜೊತೆಗೆ ಈ ಒಂದು ಪೌಡರ್ ಏನಿದೆ ಜರಡಿ ಇಟ್ಕೊಡ್ತಾರೆ, ಹುರಿಯೋ ಕೆಲಸ ಮಾತ್ರ ಮಾಡೋದಿಲ್ಲ, ಜರಡಿ ಇಟ್ಕೊಡ್ತಾರೆ. ಅದು ಸ್ವಲ್ಪ ಸಣ್ಣ ಉರಿಲಿ ಹುರಿಬೇಕು, ಅದೊಂಚೂರು ವ್ಯತ್ಯಾಸ ಆದರೂ ಸಾಂಬಾರು ಪುಡಿ ಆಗ್ಬೋದು ಅಥವಾ ಮಸಾಲ ಸಾಂಬಾರು ಪುಡಿ ಆಗ್ಬೋದು, ಅದ್ರ ಟೇಸ್ಟೇ ಹೋಗ್ಬಿಡುತ್ತೆ. ಈಗ ನಾನು ಎಲ್ಲ ತೊಳೆದು ಬಸ್ಲು ಮನೆ ಉಜ್ಜಿ ಹೋಗ್ಬೇಕು. ನಾನು ಹೋಗಬೇಕು ಅಂದರೆ ಹೋಗಿ ಮತ್ತೆ ಇನ್ನೊಂದು ಸರಿ ಫ್ರೆಶ್ ಅಪ್ ಆಗಬೇಕು. ಇಲ್ಲಾಂದರೆ ನನ್ನ ಮಕ್ಕಳು ಬರೋ ಟೈಮಿಗೆ ಕರೆಕ್ಟಾಗಿ ನಾನು ಬರೀ ಮಾಲ್ಟ್ ಅಲ್ಲ ಚಕ್ಲಿ ಹಿಟ್ಟು ಇಲ್ಲ ಮಸಾಲ ಸಾಂಬಾರು ಪುಡಿ ಸ್ಮೆಲ್ಲೇ ಗಮ್ ಅಂತ ಇರ್ತೀನಿ. ಅಯ್ಯೋ ದೇವ್ರೆ, ಇನ್ನೂ ಅಡುಗೆ ಎಲ್ಲ ಏನೂ ಮಾಡಿಲ್ಲ, ಮಧ್ಯಾಹ್ನ ಮಾಡಬೇಕು. ಇವನ್ನ ಎತ್ಕೊಂಡು ಹೋಗೋದೇ ಭಾಳ ಹಿಂಸೆ, ಸಖತ್ತು ಭಾರ ಇದು. ಅವರು ಮಾಡ್ಕೊಟ್ಟು ಹೊಟ್ಟೋಗ್ತಾರೆ, ಬಟ್ ಕ್ಲೀನಿಂಗ್ ಕೆಲಸ ನಂದೇ. ಓಕೆ, ಇದಿಷ್ಟು ಈಗ ಮಾಡ್ತಾ ಇರೋ ಕೆಲಸ, ಮಸಾಲ ಸಾಂಬಾರು ಪುಡಿ ಚಕ್ಲಿ.
ಇದೆಲ್ಲ ಮುಗಿಸಿ ಫ್ರೆಶ್ ಅಪ್ ಆದಮೇಲೆ ಸಿಗ್ತೀನಿ ಆಗ.
ನನಗೆ ಆದಷ್ಟು ಬೆಳಗ್ಗೆ ಮತ್ತು ಸಾಯಂಕಾಲ ಅಷ್ಟೇ ವ್ಲಾಗ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದು. ಮಧ್ಯಾಹ್ನ ಹೊತ್ತು ವ್ಲಾಗ್ ಮಾಡೋದಕ್ಕೆ ಹೋಗೋದೇ ಇಲ್ಲ. ಯಾಕಂದರೆ ನಿಮಗೆ ಪ್ರತಿದಿನ ನಾನು ಈ ಥರ ನನ್ನ ಕೆಲಸದ್ದೇ ತೋರಿಸ್ತಾ ಇದ್ದರೆ ಕೆಲವೊಬ್ಬರು ಹೇಳ್ಬಿಡ್ತೀರಾ, ನಿಮ್ಮ ಒಂದು ಮಾಲ್ಟು ಏನಿದೆ ಅದನ್ನು ನೀವು ಪ್ರಮೋಷನ್ ತುಂಬಾ ಮಾಡ್ಕೊಳ್ತಾ ಇದ್ದೀರಾ, ಬರೀ ಬಿಸ್ನೆಸ್ಸೇ ತೋರಿಸ್ತೀರಾ ಅಂತ. ಅದಕ್ಕೋಸ್ಕರ ನನ್ನ ಆಂಟಿಯವ್ರು ಬರೋದಾಗ್ಬೋದು, ಈ ಕೆಲಸ ಎಲ್ಲನೂ ಆದಷ್ಟು ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ಬಟ್ ಡೈಲಿ ಈ ಕೆಲಸಗಳು ನನಗಿದ್ದೇ ಇರುತ್ತೆ.
ಓಪನ್ ಮಾಡಿದೆ, ಅಂತೂ ಇಂತೂ ವೀಡಿಯೋ ಮಾಡೋಕ್ಕೆ ಬಂದೆ. ರೈನ್ಬೋ ಬಂದಿದೆ, ರೈನ್ಬೋ ಅಂತ ನನ್ನ ಮಗ ಕೆಳಗಡೆ ಆಟ ಆಡ್ತಿದ್ದವನು ಆಟ ಆಡೋದನ್ನ ಬಿಟ್ಟು ಓಡ್ ಬಂದು.
ಬಟ್ ಕ್ಲೌಡ್ಸ್ ಮುಚ್ಕೊಂಡು ತೋರ್ದ ಇಲ್ಲಿಂದ. ಡಬಲ್ ಡಬಲ್ ರೈನ್ಬೋ ಇತ್ತಮ್ಮ, ಹೊಟ್ಟೋಯ್ತು. ಅಕ್ಕಂಗ್ ಕಾಣಿಸ್ತದೆ ತಾನೆ?
ಹಿಂದೆನೂ ಒಂದಿತ್ತು, ಸ್ವಲ್ಪ ಲೈಟ್ ಆಗಿತ್ತು, ಬಂದಷ್ಟು ಹೊಟ್ಟೋಯ್ತು.
ಹೌದಾ?
ಅಕ್ಕ ಮೀನಲ್ ಬಂದಾಗ ಅದಿತ್ತು. ನಾವು ನೋ- ಆಟ ಆಡ್ತಿದ್ವ ಅವಾಗಿಂದ ನೋಡಿದ್ರೆ.
ಈಗ ನಾನು ನನ್ನ ಮಗಳು ಹೊರಗೆ ಹೋಗ್ಬೇಕು, ಹೊರಗೆ ಹೋಗಿ ಬರಬೇಕು.
ಎಲ್ಲಿಗೆ ಎಲ್ಲಿ?
ಗ್ರಾಸರಿ ತೊಗೊಂಬರು.
ಏ ಮಶ್ರೂಮ್ಗೆ ಡಿಮಾರ್ಟ್ಕಲ್ಲ.
ಡಿಮಾರ್ಟ್.
ಒಂದು ಹೆಜ್ಜೆನೂ ನನ್ನ ಮಗ ಹಾಳು ಮಾಡಿಲ್ಲ. ಗುಡ್ ಬಾಯ್, ಗುಡ್ ಬಾಯ್ ಮಗನೇ, ಗುಡ್ ಬಾಯ್. ಎಲ್ಲ ಹಾಗೆ ಇದ್ದಾವೆ, ಒಂದು ಹಾಳು ಮಾಡಿಲ್ಲ. ಇದಂತೂ ತುಂಬ ಚೆನ್ನಾಗಿ ಬಂದಿದೆ, ಇದು ಕ್ಯೂಟ್ ಆಗಿದೆ.
ಅದು ಸೆಂಟರ್ದಾಗ ಅಷ್ಟು ಲೈಟ್ ಇದ್ವಿ.
ಯಾವುದು?
ಸೆಂಟ್ರ್ ಹಂಗದು.
ಅದಾ ಜಾಸ್ತಿ ಆಗೋಯ್ತೇನೋ ಅಂದ್ಬಿಟ್ಟು ಸ್ವಲ್ಪ ಆಗ್ತದೆ ನೋಡಿದ್ರೆ ಲೈಟ್
ಅದು ತುಂಬ ಸೊಟ್ಟ ಹಾಕ್ಬಿಟ್ಟಿದ್ದೀರ, ಸೆಂಟ್ರಿಗೆ ಹಾಕ್ಬೇಕಿತ್ತು ಒಂದು ಸ್ವಲ್ಪ.
ಗೊತ್ತಾಗಿಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಆಯ್ತಾ ಬಂತು, ಏಯ್ಟ್ ಟ್ವೆಂಟಿ, ಎಂಟು ಇಪ್ಪತ್ತು ಟೈಮ್ ಇವಾಗ. ಬಟ್ ನನ್ನ ಕೆಲಸಗಳು ಮುಗ್ದಿಲ್ಲ ಇವತ್ತು. ಎಷ್ಟು ಪಾತ್ರೆಗಳಿತ್ತು ಅಂದರೆ ಒಂದು ರಾಶಿ ಪಾತ್ರೆ ಇತ್ತು. ಆ ಕಡೆ ನನ್ನ ಮಗಳು ಅಡ್ಡ ನಿಂತಿದ್ದಾಳೆ.
ಎಣ್ಣೆಲ್ಲ ಅಮ್ಮ ಇವತ್ತು ಓದಿಸ್ತಿದ್ರು.
ಹ್ಞೂ, ನೋಡಿ ತೋರಿಸ್ತೀನಿ.
ಹಾಂ ನೋಡಿ, ಅಷ್ಟು ಪಾತ್ರೆ ಎಲ್ಲ ತೊಳೆಯೋದಿತ್ತು, ಸ್ವಲ್ಪ ಬಟ್ಟೆ ವಾಶ್ ಹಾಕೋದಿತ್ತು. ಅಬ್ಬಾ, ಆ ಕೆಲಸ ಈ ಕೆಲಸ ಇದು ಅದು ಅಂತ ಹೇಳಿ.
ಮೋ ಬಂದಾಗ ಆಟ, ಮೋ ಬಂದಾಗ ಮಾತಾಡೋಕ್ಕೆ ಫ್ರೀ ಆಗಿರ್ಲಿ ಅಂತ ತಾನೇ ಮಮ್ಮ?
ಹ್ಞೂ
ಅಷ್ಟು ಪಾತ್ರೆ ಇಟ್ಕೊಂಡು ಅಡುಗೆ ಮನೇಲಿ ಅಡುಗೆ ಮಾಡೋಕೆ ಹೆಂಗೆ ಮನ್ಸು ಬರುತ್ತೆ, ಅಷ್ಟು ಗಬ್ ಗಬ್ಬಾಗಿ ಇಟ್ಕೊಂಡು.
ಹ್ಞೂ
ಹ್ಮ್.
ಹ್ಞೂ.
ಅದಕ್ಕೆ ಬರೀ ಆ ಕೆಲಸ ಈ ಕೆಲಸ ಅನ್ನೋದೇ ಆಗ್ತಾಯಿತ್ತು. ಹೊರಗಡೆ ಹೋಗಿ ಸ್ವಲ್ಪ ಈರುಳ್ಳಿ, ಟೊಮೆಟೊ, ಸೌತೆಕಾಯಿ, ಮಶ್ರೂಮು ಮತ್ತು ಇನ್ನೇನು ಇದು ಹಾಗಲಕಾಯಿ ಇಷ್ಟು ತೊಗೊಂಬಂದಿದ್ದೀನಿ. ತರಕಾರಿ ಅಂತ ಏನು ತೊಗೊಂಬರಕ್ಕೆ ಹೋಗಿಲ್ಲ, ನಾಳೆ ಹೋಗಿ ತಂದ್ರಾಯ್ತು ಅಂತ. ಸ್ವಲ್ಪ ಡಿಮಾರ್ಟ್ಗೂ ಕೂಡ ಹೋಗಬೇಕು, ಇನ್ನೂ ಗ್ರೋಸರಿ ಶಾಪಿಂಗ್ ಆಗಿಲ್ಲ. ಅಷ್ಟು ಕೆಲಸ ಇದ್ದಾವೆ ಅಂದರೆ ಮಾಡ್ತಾಯಿದ್ರೆ ಅಷ್ಟು ಕೆಲಸ ಇದೆ. ಇವಾಗ ಮೆನು ಬಂದು ಮಶ್ರೂಮ್ ಬಿರಿಯಾನಿ ಜೊತೆಗೆ ರಸಮ್ ರೈಸ್, ಬೋಂಡ ಅಷ್ಟೇ, ಇನ್ನೇನು ಮಾಡ್ತಾಯಿಲ್ಲ. ಹಾಗೂ ಪಾಯಸ ಏನಾದರೂ ಮಾಡೋಣ ಅಂದ್ಕೊಂಡೆ, ಸ್ವೀಟ್ ಯಾರೂ ತಿನ್ನಲ್ವೇನೋ, ಸುಮ್ಮನೆ ಯಾಕೆ ಮಾಡೋದು ಅಂತ ಒಂದು ಯೋಚನೆ. ಟೈಮ್ ಏನಾದರೂ ಇತ್ತು ಅಂದರೆ ಸ್ವಲ್ಪ ಪಾಯಸ ಏನಾದರೂ ಮಾಡ್ತೀನಿ, ಇಲ್ಲಾಂದರೆ ಮಾಡಲ್ಲ.
ನಾನು ಹಚ್ಚಬೋದ ಈರುಳ್ಳಿನ?
ನೀನು ಈರುಳ್ಳಿ ಹಚ್ಚಂಗಿಲ್ಲ, ಅದು ನಾನು ಇಲ್ಲಿ ಇದಕ್ಕೆ ಹಾಕೊತೀನಿ ಬಿರಿಯಾನಿಗೆ, ನೀನು ಸಿಪ್ಪೆ ಬಿಡಿಸ್ಕೊಡು ಸಾಕು.
ಕಟ್ಟಿಂಗ್ ಕೆಲಸ ಎಲ್ಲ ಚಿಕ್ಕರ್ದಿಲ್ಲ.
ಮಧ್ಯಾಹ್ನ ಕೆಲಸ ಎಲ್ಲ ಮಾಡಿ ಮುಗಿಸಿ ಮನೆಗೆ ಬಂದು ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಆವಾಗ ತಾನೇ ಕೂತೆ. ಅಷ್ಟರಲ್ಲಿ ಮಕ್ಕಳು ಕೂಡ ಬಂದರು. ಇವತ್ತು ತುಂಬ ಚೆನ್ನಾಗಿ ಒಂದು ರೈನ್ಬೋ ಎಲ್ಲ ಬಂದಿತ್ತು. ಅದನ್ನೆಲ್ಲ ನೋಡಿ ಸ್ವಲ್ಪ ನಾನು ರೆಸ್ಟ್ ಮಾಡಿ ಅನಂತರ ಹೊರಗಡೆ ಸ್ವಲ್ಪ ಶಾಪಿಂಗ್ ಮಾಡೋದು ಕೂಡ ಇತ್ತು, ವೆಜಿಟೇಬಲ್ಸ್ ಎಲ್ಲ ತರುವಂಥದ್ದು, ಅದಕ್ಕೆ ಹೋಗಿ ತೊಗೊಂಬಂದಿದ್ದಾಯಿತು. ತೊಗೊಂಬಂದಮೇಲೆ ಇವತ್ತು ಮಕ್ಕಳಿಗೋಸ್ಕರ ಒಂದು ಸ್ಪೆಷಲ್ಲಾಗಿ ಅಡುಗೆ. ಯಾಕಂದರೆ ಕೃಷ್ಣ ಜನ್ಮಾಷ್ಟಮಿ ಅಂತಂದರೆ ಒಂದು ಹಬ್ಬದ ಥರನೇ, ಬಟ್ ನಾವು ಯಾರನ್ನೂ ಕರೆಯೋದಾಗಲಿ ಇನ್ವೈಟ್ ಮಾಡೋದಾಗಲಿಲ್ಲ, ನಾವು ನಾವೇ ಮಕ್ಕಳು, ನಮ್ಮ ಮನೆಯವರು, ನಮ್ಮ ಅಪ್ಪ ಅಮ್ಮ ಇಷ್ಟೇ ಸೇರಿಕೊಂಡು ನಾವು ಒಂದು ಹಬ್ಬದ ಅಡುಗೆ ಥರ ಮಾಡಿ ಊಟ ಮಾಡೋದಿರತ್ತೆ. ಅದಕ್ಕೆ ಇವತ್ತು ನಾನು ಸಿಂಪಲ್ಲಾಗಿ ನಿಮ್ಗೆ ಆಲ್ರೆಡಿ ಮೆನು ಏನು ಹೇಳಿದೆ ಆ ರೀತಿ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿರೋದು. ಜೊತೆಗೆ ಕಡಲೆ ಸಾಂಬಾರನ್ನು ಕೂಡ ಇಲ್ಲಿ ಮಾಡ್ತಾಯಿದ್ದೀನಿ. ಯಾಕಂದರೆ ಶನಿವಾರ ತೊಗೊಂಬಂದಿದ್ದಲ್ವ, ಅವತ್ತು ಭಾನುವಾರನೇ ನಾನು ಅದನ್ನು ಕಂಪ್ಲೀಟು ಬೆಳಗ್ಗೆನೇ ಅದನ್ನು ಎಲ್ಲ ರೆಡಿ ಮಾಡಿ ನೀರಲ್ಲಿ ನೆನೆಸಿಟ್ಟಿದ್ದಾಯಿತು. ಇವತ್ತು ರಾತ್ರಿ ಮಾಡಿಟ್ರೆ ನಾಳೆ ಮಂಗಳವಾರ ನಮಗೂ ಊಟಕ್ಕಾಗತ್ತೆ. ಜೊತೆಗೆ ಈಗ ನಾನು ಏನಿದೆ ಅಮ್ಮ ಬರ್ತಾರಲ್ವ, ಈಗಲೂ ಅಮ್ಮನಿಗೂ ಕೊಟ್ಟು ಕಳಿಸ್ಬಿಡ್ಬೋದು ಅಂತ ಹೇಳಿ ಕಡಲೆ ಸಾಂಬಾರು ಕೂಡ ಮಾಡಿದೆ. ಈಗ ರಾತ್ರಿ ಊಟಕ್ಕೆ ರಸಮ್ ಕೂಡ ಮಾಡಿದ್ದಾಯಿತು. ಇಲ್ಲಿ ಇನ್ನೊಂದು ಕಡೆ ಮಶ್ರೂಮ್ ಬಿರಿಯಾನಿನೂ ಕೂಡ ಮಾಡ್ತಾಯಿದ್ದೀನಿ. ನಮ್ಮನೇಲೆಲ್ಲ ತುಂಬ ಇಷ್ಟಪಡ್ತಾರೆ ಮಶ್ರೂಮ್ ಬಿರಿಯಾನಿ. ಯಾಕಂದರೆ ನಾನ್ ವೆಜ್ ಅಂತೂ ತಿಂದೇ ಇಲ್ಲ. ಒಂದೇ ಒಂದು ದಿನ ಊರಿಗೆ ಹೋಗೋ ಮುಂಚೆ ನೀವು ನೋಡಿದ್ರಲ್ಲ, ಕಬಾಬ್ ಮಾಡಿ ತಿಂದಿದ್ದೆ ಅಷ್ಟೇ. ಆಮೇಲೆ ನಾನ್ ವೆಜ್ ಮಾಡೂ ಇಲ್ಲ, ತಿನ್ನೋದಕ್ಕೂ ಆಗಿಲ್ಲ. ಕೆಲವೊಬ್ಬರು ಹೇಳ್ತಾಯಿದ್ರಿ ಶ್ರಾವಣದಲ್ಲಿ ತೋರಿಸ್ಬೇಡಿ ಸುಷ್ಮಾ ನೀವು ಅಂತ. ಬಟ್ ನಮ್ಮನೇಲಿ ಶ್ರಾವಣ ಕಾರ್ತಿಕ ಅನ್ನೋದೆಲ್ಲ ಏನೂ ಮಾಡೋದಿಲ್ಲ, ಎಲ್ಲ ದಿನವೂ ತಿಂತಾ ಇರ್ತಾರೆ. ಬಟ್ ಅದೇ ಇವಾಗ ಬ್ಯಾಕ್ ಟು ಬ್ಯಾಕ್ ಬರೀ ಹಬ್ಬ ಫಂಕ್ಷನ್ ಇವು ಅಂತಲೇ ಆಗಿದ್ದರಿಂದ ಈ ತಿಂಗಳು ಏನೂ ಮಾಡೇ ಇಲ್ಲ. ಒಂದೇ ಒಂದು ಸರಿ ಮಾಡಿ ತಿಂದಿದ್ದೆಷ್ಟೋ ಅಷ್ಟೇ ಅಂತ ಹೇಳ್ಬೋದು.
ಅವರಲ್ಲಿ ಅನಿಸುತ್ತೆ ಎಂಟು ಇಪ್ಪತ್ತು ನಾನು ಶುರು ಮಾಡಿದಾಗ ಅಡುಗೆ, ಈಗ ಒಂಬತ್ತು ಇಪ್ಪತ್ತು ಟೈಮು. ಅಂದರೆ ಇದು ನನ್ನ ಒಬ್ಳ ಕೈಲೇ ಅಡುಗೆ ಆಗಿರೋದಂಥದ್ದಲ್ಲ, ನಮ್ಮ ಪಾಪ ನನ್ನ ಮಕ್ಕಳು ಹೆಲ್ಪ್ ಮಾಡಿರೋವಂಥದ್ದು. ರಸಮ್ ಆಯಿತು, ರೈಸ್ ಆಯಿತು, ಮೊಸರು ಬಜ್ಜಿ ಆಯಿತು, ಆಮೇಲೆ ಕರಳೆ ಸಾರು ಆಯಿತು, ಜೊತೆಗೆ ಪಲಾವು ಕೂಡ ಇಲ್ಲಿ ಇಟ್ಟಿದ್ದೀನಿ. ಪಲಾವು ಕೂಡ ಆಗಿದೆ, ಅದೊಂಚೂರು ಪಂಗ್ಬೇಕು ಅಷ್ಟೇ. ಆನಂತರ ಬೋಂಡಕ್ಕೂ ಕೂಡ ನನ್ನ ಮಗಳು ಎಲ್ಲ ಹಚ್ಚಿಟ್ಟಿದ್ದಾಳೆ. ಅಂದರೆ ಹಿಂಗೆ ಅಂದರೆ ನನ್ನ ಎರಡೂ ಮಕ್ಕಳು ಒಂದೊಂದು ಕೆಲಸ ಮಾಡಿಕೊಂಡ್ರು. ನನ್ನ ಮಗ ಈರುಳ್ಳಿ ಬಿಡಿಸ್ಕೊಡೋದಾಗ್ಬೋದು, ಆಮೇಲೆ ಬೆಳ್ಳುಳ್ಳಿ ಬಿಡಿಸ್ಕೊಟ್ಟಿದ್ದವನು, ಆಮೇಲೆ ಚೈತನ್ಯ ಹಚ್ಚಿ ಹಚ್ಕೊಂಡಿದ್ದು, ನಾನು ಏನೇನು ಬೇಕು ರುಬ್ಬೋದಕ್ಕೆ ಅಂತ ಹೇಳಿ ಹಾಕೊಟ್ಟಿದ್ದನ್ನು ಬೇಗ ಪಟ ಪಟ ರುಬ್ಕೊಟ್ಟಿದ್ದಾಗ್ಬೋದು. ಹಂಗಾಗಿ ಬೇಗ ಬೇಗ ಆಗೋಯ್ತು ಕೆಲಸ. ನನಗೇನು ಅಷ್ಟು ಕಷ್ಟ ಅಂತಲೇ ಅನ್ನಿಸ್ಲಿಲ್ಲಪ್ಪ, ಅಷ್ಟು ಬೇಗ ಮುಗಿಸ್ಬಿಟ್ಟೆ ಕೆಲಸನ. ಇವಾಗ ಲಾಸ್ಟು ಒಂದು ಸ್ವೀಟ್ ಹಂಗೂ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದು, ಪಾಯಸ ಕ್ಯಾನ್ಸಲ್ ಆಗಿ ಶಾವಿಗೆ ಸ್ವಲ್ಪ ಇತ್ತು, ಶಾವಿಗೆ ತಂದೇ ಇಲ್ಲ, ಅದಕ್ಕೆ ಜಾಮೂನ್ ಹಿಟ್ಟಿತ್ತು.
ಸಾಲ್ಟೇಜ್.
ಓಕೆ, ಜಾಮೂನ್ ಮಾಡಿಬಿಡೋಣ ಸ್ವೀಟು. ಇದಾದರೆ ಅಪ್ಪನೂ ತಿಂತಾರೆ, ಜಾಮೂನ್ ಎಲ್ಲನೂ ಕೂಡ ಅಪ್ಪನಿಗೂ ಇಷ್ಟ ಆಗುತ್ತೆ. ಹಾಗಾಗಿ ಫೈನಲಿ ಜಾಮೂನ್ನೇ ಫೈನಲ್ ಮಾಡಿದ್ದಾಯಿತು. ಇವಾಗ ಜಾಮೂನ್ ಮಾಡಿದ್ದಾಯಿತು. ಸಕ್ಕರೆ ಕರ್ಗೋದಕ್ಕೆ ಇಟ್ಟಿದ್ದೀನಿ ಒಂದು ಕಡೆ. ಜಾಮೂನ್ ಮಾಡಿಬಿಟ್ಟು ಪಲಾವ್ ಆದರೆ ನೆಕ್ಸ್ಟ್ ಅದೇ ಎಣ್ಣೆಯಲ್ಲೇ ಹಾಗೆ ಬೋಂಡನೂ ಕೂಡ ಹಾಕೊಳ್ಳೋದು. ಹೀಗೆ ನನ್ನ ಮಕ್ಕಳು ಎರಡು ಕೈಗೂ ಎಡ ಬಲ ಅನ್ನಂಗೆ ಇಬ್ಬರು ಇರೋದಕ್ಕೆ ಪಟ ಪಟ ಕೆಲಸ ಮುಗಿಸ್ಕೊಂಡ್ವಿ.
ಮಕ್ಕಳು ಓದೋದೆಲ್ಲ ಇತ್ತು, ಅವರೆಲ್ಲ ಓದೋವರೆಗೂ ನಾನು ಕೂಡ ನನ್ನ ಕೆಲಸ ಸ್ವಲ್ಪ ಇದ್ದಿದ್ದರಿಂದ ಕೆಲಸ ಎಲ್ಲ ಮುಗಿಸ್ಕೊಂಡು ಆ ನಂತರ ನಾನು ಅಡುಗೆಗೆ ಬಂದಿದ್ದು. ಏಯ್ಟ್ ತರ್ಟಿವರೆಗೂ ವೆಯ್ಟ್ ಮಾಡಿ, ಎಂಟು ಇಪ್ಪತ್ತು ಅನಿಸುತ್ತೆ, ಎಂಟು ಇಪ್ಪತ್ತರವರೆಗೂ ಅವ್ರಿಗೂ ಎಲ್ಲ ಓದಿಸಿ ಆನಂತರ ನಾನು ನನ್ನ ಮಕ್ಳಿಗೆಲ್ಲರೂ ಸೇರಿಕೊಂಡು ಪಟ ಪಟ ಅಂತ ಹೇಳಿ ಅಡುಗೆ ಮಾಡಿದ್ವಿ. ಇವತ್ತು ಮಕ್ಕಳಿಗೆ ಸ್ವೀಟ್ ಅಂತ ಹೇಳಿ ನಾನು ಜಾಮೂನ್ ಮಾಡಿದ್ದೆ. ಆನಂತರ ಬೋಂಡನೂ ಕೂಡ ಮಾಡಿಬಿಡೋಣ, ಸಬ್ಸಿಗೆ ಸೊಪ್ಪೆಲ್ಲ ಆಯಿತು ಅಂತ ಮಾಡಿದೆ. ಬಟ್ ಅಮ್ಮ ಬರ್ತಾರೆ ಅಂದ್ಕೊಂಡೆ, ಅಷ್ಟರಲ್ಲಿ ಫೋನ್ ಬಂತು ಬರೋದಿಲ್ಲ ಅಂತ ಹೇಳಿ.
ನಾವೇ ಹೋಗ್ಬೋದಾಗಿತ್ತಲ್ವಾ?
ಆಗಲ್ಲ ರೂಪಾಯಿ.
ಸರಿ ಬಿಡಮ್ಮ, ಆಯ್ತು, ಕೊಟ್ಟು ಕಳ್ಸಿದ್ದು.
ಏನವ?
ಸರಿ, ಕೊಟ್ಟು ಕಳ್ಸಿದ್ ಬಿಡಮ್ಮ, ಆಯಿತು ಒಂದೇ.
ಹಾ ಸರಿ ಸರಿ, ಬರ್ತೀನಿ ಕೊಡು.
ಹಾಂ ಹ್ಞೂ ಸರಿ.
ನಮ್ಮ ಅಂಗಡಿಯಲ್ಲಿ ಕೆಲಸ ಮಾಡುವಂಥ ಹುಡುಗರು ರಜಾ ಹಾಕಿರೋದ್ರಿಂದ, ಅವರು ಊರಿಗೆ ಹೊರ ಹೋಗಿರೋದ್ರಿಂದ, ಅಪ್ಪ ಅಮ್ಮ ಇನ್ನೊಬ್ಬರು ಹುಡುಗ ಇದ್ದಾರೆ, ಅವರು ಎಲ್ಲ ಮಾಡೋದ್ರಿಂದ ರಾತ್ರಿ ಡೋರ್ ಕ್ಲೋಸ್ ಮಾಡಿಕೊಂಡು ಲೇಟ್ ಆಗುತ್ತೆ ಮನೆಗೆ ಹೋಗೋದು. ಜೊತೆಗೆ ಅಲ್ಲಿಗೆ ಬಂದು ಮಾತಾಡಿ ಇಲ್ಲಿ ಊಟ ಮಾಡಿ ಹೋಗೋದಂದರೆ ಇನ್ನೂ ಲೇಟ್ ಆಗುತ್ತೆ ಅಲ್ವಾ. ಹಾಗಾಗಿ ಅಪ್ಪ ಅಮ್ಮ ಇಬ್ಬರು ಕೂಡ ಬರೋದಿಲ್ಲ, ಮನೆಗೆ ಕೊಟ್ಟು ಕಳಿಸ್ಬಿಡು ಅಂತ ಹೇಳಿದ್ರು. ನಂಗೊಂಥರ ಏನೋ ಬೇಜಾರಾಯಿತು. ಅಯ್ಯೋ, ನಮ್ಮ ಅಪ್ಪ ಅಮ್ಮ ಎಲ್ಲ ಬರ್ತಾರೆ, ಒಟ್ಟಿಗೆ ಕೂತೆಲ್ಲ ಊಟ ಮಾಡ್ತೀವಿ ಅಂತ ಅಂದ್ಕೊಂಡ್ರೆ ಈ ಥರ ಆಯ್ತಲ್ಲ, ಹೋಗ್ಲಿ ಬಿಡು, ಏನೂ ಮಾಡೋಕ್ಕಾಗಲ್ಲ ಅಂತ ಆ ಒಂದು ಜ್ಞಾನದಲ್ಲಿ ಎಲ್ಲ ಪ್ಯಾಕ್ ಮಾಡಿದ್ದೆ ನಾನು ಅಮ್ಮಂಗೆ ಕೊಟ್ಟು ಕಳ್ಸೋಕ್ಕೆ ಅಂತ. ರಸಮ್ ಏನು ಮಾಡಿದೆ, ಹಾಕಿದ್ದಂಥ ಬಾಕ್ಸು ನೀಟಾಗಿ ಕ್ಯಾಪ್ ಕ್ಲೋಸ್ ಮಾಡಿಲ್ಲ. ಈ ಅದೇನಾಯಿತು, ಬ್ಯಾಗಲ್ಲಿ ಇಡೋಕ್ಕೆ ಹೋಗ್ಬೇಕಾದ್ರೆ ಫುಲ್ ದಬಾಕೊಂಡು ಬಿದ್ದೋಯ್ತು. ಅದೇ ಏನಾದರೂ ಒಂದು ಕೆಲಸದಲ್ಲಿ ಇನ್ನೊಂದು ಕೆಲಸ ಅಂತಾರಲ್ಲ, ಹಾಗೆ ಎರಡೆರಡು ಕೆಲಸ ಇಲ್ಲಿ ನಮಗೆ ಆಯಿತು. ಏನೂ ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಈ ಥರ ಆಗೋಗ್ಬಿಡತ್ತೆ. ಫೈನಲಿ ಎಲ್ಲ ಕ್ಲೀನ್ ಮಾಡಿ ನಮ್ಮ ಮನೆಯವ್ರ ಕೈಲಿ ಜೊತೆಗೆ ಚಿಂಟುಗೆ ಹೇಳಿ ಅಪ್ಪ ಮಗ ಇಬ್ಬರು ಅಮ್ಮ ಮನೆಗೆ ತೊಗೊಂಡು ಹೋದರು. ಇವತ್ತಿನ ನಮ್ಮ ಮನೆಯ ಕೃಷ್ಣ ಜನ್ಮಾಷ್ಟಮಿಯಲ್ಲಿ ನಮಗೋಸ್ಕರ ಮಾಡಿಕೊಂಡು ತಿಂದಿದ್ದಂಥ ಅಡುಗೆ ಮೆನು ಇದಾಗಿತ್ತು.
ನಾವು ಊಟ ಮಾಡಿದೆ ಅಪ್ಪ ಅಮ್ಮನಿಗೋಸ್ಕರ ಹತ್ತುವರೆವರೆಗೂ ಕಾಯ್ತಾ ಇದ್ವಿ, ಬರ್ತಾರೆ ಬರ್ತಾರೆ ಅಂತ. ಅವರು ಬರಲಿಲ್ಲ. ಅಪ್ಪ ಅಂಗಡೀಲಿ ಕೆಲಸ ಮಾಡಿ ಸುಸ್ತಾಗಿದ್ದಾರೆ ಅಂತ ಹೇಳಿದ್ರು. ಯಾಕೆಂದರೆ ಅಂಗಡೀಲಿ ಬರೀ ಹುಡುಗ ಇಲ್ಲ, ಅದಕ್ಕೋಸ್ಕರ ಒಬ್ಬರೇ ಕೆಲಸ ಮಾಡಿ ಅವ್ರಿಗೂ ಸುಸ್ತಾಗಿರುತ್ತಲ್ವ, ಅದಕ್ಕೆ ಆಗಲ್ಲ ಬರೋಕ್ಕೆ, ಮನೆಗೆ ಕೊಟ್ಟು ಕಳಿಸ್ಬಿಡು ಅಂತ ಹೇಳಿದ್ರು. ಹಾಗಾಗಿ ಇದಿಷ್ಟು ಅಡುಗೆ ಮಾಡಿದ್ದು ಕೊಟ್ಟು ಕಳಿಸಿದ್ದಾಯಿತು. ಈಗ ನನ್ನ ಮಗಳಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಪಾಪ ತುಂಬ ಹೆಲ್ಪ್ ಮಾಡೋದು ನನ್ನ ಮಗು, ಅದಕ್ಕೆ ಬಿಟ್ಟೆ.
ಹ್ಞೂ.
ಚಿಂಟು ಮತ್ತು ಅವರಪ್ಪ ಇಬ್ಬರು ಸ್ಪೂನ್ ತೊಗೊಂಬರ್ಬೇಕಿತ್ತು, ನಾನು ತರಲಿಲ್ಲ, ಸಾರಿ ಮಗಳು.
ಓ ಮೈ ಗಾಡ್.
ಕರಳೆ ಹಾಕಿದ್ದೀನಿ. ನಮ್ಮ ಚೈತನ್ಯಗೆ ಕರಳೆ ಅಂದರೆ ಕಳಲೆ, ಸಾರಿ ಕರಳೆ ಅನ್ನೋದೇ ಬರುತ್ತೆ ನಮಗೆ. ಅದನ್ನು ಅಮ್ಮ ಆಡು ಭಾಷೆಯಲ್ಲಿ ನಮ್ಮ ಅಮ್ಮ ಮನೇಲೆಲ್ಲ ಮಾತಾಡೋದು ಕರಳೆ ಕರಳೆ ಅಂತ, ಅದೇ ಬಂದ್ಬಿಡುತ್ತೆ ಕಳಲೆ. ನನ್ನ ಮಗಳು ಒಂದು ಸ್ಪೂನ್ ಕೊಟ್ಟರು. ನಮ್ಮ ಚಿಂಟು ಮತ್ತು ಅವರಪ್ಪ ಇಬ್ಬರು ಅಮ್ಮಂಗೆ ಊಟ ಕೊಟ್ಬಿಟ್ಟು ಬರೋಕ್ಕೆ ಹೋಗಿದ್ದಾರೆ, ಅಪ್ಪ ಅಮ್ಮಂಗೆ ಇಬ್ರಿಗೂ. ಈಗ ಮಗಳು ಅವರು ಸ್ಪೂನ್ ಬೇಕಾ?
ಎಲ್ಲಿಂದ ಸ್ಟಾರ್ಟ್ ಮಾಡೋದಂತ ಗೊತ್ತಾಗ್ತಿಲ್ಲ. ಜಾಮೂನ್
ಹ್ಞೂ ಎಲ್ಲಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ?
ಪಲಾವ್.
ಹ್ಞೂ ಪಲಾವಲ್ಲ, ಬಿರಿಯಾನಿ ಅದು, ಮಶ್ರೂಮ್ ಬಿರಿಯಾನಿ.
ಹಾಂ, ಬಿರಿಯಾನಿ.
ಒಂದು ಹೋಟೆಲ್ ಫೀಲ್ ಕೊಡುತ್ತಲ್ಲ ಹೀಗೆಲ್ಲ ಹಾಕ್ಕೊಟ್ರೆ ನಿಮಗೆ
ಸಖತ್ ಖುಷಿ ಆಗುತ್ತೆ.
ಫುಲ್ ಖುಷಿ, ದಿಲ್ ಖುಷ್.
ನಮ್ಮ ಅಮ್ಮಂಗೆ ಫಸ್ಟ್ ಟೇಸ್ಟ್.
ಚೆನ್ನಾಗಿದೆ ಬಿರಿಯಾನಿ ಎಲ್ಲನೂ ಕೂಡ. ಇವಾಗ ಅಪ್ಪ ಮಗ ಬಂದಮೇಲೆ ನಾವು ಊಟ ಮಾಡ್ತೀವಿ.
ಇದಿಷ್ಟು ನಮ್ಮ ಕೃಷ್ಣ ಜನ್ಮಾಷ್ಟಮಿಯ ಹಬ್ಬದ ಒಂದು ಪುಟ್ಟ ವ್ಲಾಗ್ ಅಂತ ಹೇಳ್ಬೋದು. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you so much for watching. Bye bye.